ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹೋದ ಕೇಂದ್ರ ಸರ್ಕಾರದಲ್ಲಿ ಒಂದು ಹೊಸ ಪೊಲೀಸ್ ಇಲಾಖೆ ನೇಮಕಾತಿ ಆರಂಭವಾಗಿದೆ. ಅದು ಯಾವುದಪ್ಪ ಅಂದರೆ ಸಿ ಆರ್ ಪಿ ಎಫ್ನಲ್ಲಿ, ಅಂದರೆ ಕೇಂದ್ರ ಮೀಸಲು ಪಡೆ ಪೊಲೀಸ್ ಇಲಾಖೆಯಲ್ಲಿ, ಕೇಂದ್ರ ಮೀಸಲು ಪೊಲೀಸ್ ಪಡೆ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳು ಅರ್ಜಿಯನ್ನು ಕರೆದಿದ್ದಾರೆ. ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ ಇವಾಗ. C R P F recruitment ಎರಡು ಸಾವಿರದ ಇಪ್ಪತ್ತೊಂದು ಸಹಾಯಕ ಕಮಾಂಡರ್ ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಇದು ಪದವಿ ಪಾಸಾಗಿರಬೇಕಾಗತ್ತೆ. ಈ ಉದ್ಯೋಗ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು
ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ ಸಿ ಎಸ್ ಸಿ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ವಿಡಿಯೋನ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್.
ಓಕೆ ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಮಾಹಿತಿ ಹೋಗೋಣ. ಇದು ಸಿ ಆರ್ ಪಿ ಎಫ್ನ ಅಫಿಷಿಯಲ್ ವೆಬ್ಸೈಟ್ ಆಗಿದೆ, Central Reserve Police Force ಅಂತ. ಇಲ್ಲಿ ಪೊಲೀಸ್ ಹುದ್ದೆಗಳು, ಕಮಾಂಡರ್ ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಅದ್ರ ಬಗ್ಗೆ ಹೇಳ್ತೀನಿ ಇವಾಗ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಹಾಗೂ ನೋಟಿಫಿಕೇಶನ್ ಇದೆ, ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಸುಮಾರು ನೋಟಿಫಿಕೇಶನು ಇಪ್ಪತ್ತೊಂಬತ್ತು ಪೇಜ್ ಇದೆ. ಇದಕ್ಕಿಂತ ಮುಂಚೆ ಶಾರ್ಟಾಗಿ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆದಾಗ ನೋಡಿ ಓಕೆನಾ. ಫ್ರೆಂಡ್ಸ್, ಸಿ ಆರ್ ಪಿ ಎಫ್ ಅಧಿಸೂಚನೆ ಎರಡು ಸಾವಿರದ ಇಪ್ಪತ್ತೊಂದು ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದು ಸಹಾಯಕ ಕಮಾಂಡೆಂಟ್ ಹುದ್ದೆಗಳಿಗೆ ಅರ್ಜಿ ತೆರಲಾಗಿದೆ ಕೊಟ್ಟಿದ್ದಾರೆ. ಕೇಂದ್ರ ಮೀಸಲು ಪೊಲೀಸ್ ಪಡೆ ಎರಡು ಸಾವಿರದ ಇಪ್ಪತ್ತೊಂದರ ನೇಮಕಾತಿ ಇತ್ತೀಚಿನ ಅಧಿಸೂಚನೆ ಹೊರಡಿಸಿದೆ. ಸಹಾಯಕ ಕಮಾಂಡೆಂಟ್ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಶಿಕ್ಷಣ ಅರ್ಹತೆಗಳು ಮತ್ತು ಅಗತ್ಯವಿರುವ ವಯಸ್ಸಿನ ಮಿತಿ, ಆಯ್ಕೆ ವಿಧಾನ, ಶುಲ್ಕ ವಿವರ ಎಲ್ಲವನ್ನು ಕೆಳಗಡೆ ಕೊಟ್ಟಿದ್ದಾರೆ. ಅದನ್ನು ಇವಾಗ ಹೇಳ್ತೀನಿ ನಿಮಗೆ. ಡಿಪಾರ್ಟ್ಮೆಂಟ್ ಬಂದುಬಿಟ್ಟು ಕೇಂದ್ರ ಮೀಸಲು ಪೊಲೀಸ್ ಪಡೆ ಅಂದರೆ ಸಿ ಆರ್ ಪಿ ಎಫ್. ಉದ್ಯೋಗದ ಪ್ರಕಾರ ಕೇಂದ್ರ ಸರ್ಕಾರ ಉದ್ಯೋಗವಾಗಿದೆ ಅದು. ಒಟ್ಟು ಹುದ್ದೆಗಳು ಇಪ್ಪತ್ತೈದು ಹುದ್ದೆಗಳಿವೆ. ಸ್ಥಳ ಆಲ್ ಓವರ್ ಇಂಡಿಯಾ ಇದೆ. ಪೋಸ್ಟ್ ಹೆಸರು ಬಂದುಬಿಟ್ಟು ಸಹಾಯಕ ಕಮಾಂಡರ್ ಹುದ್ದೆಗಳಿವೆ. ಅಧಿಕೃತ ವೆಬ್ಸೈಟ್ ಬಂದುಬಿಟ್ಟು W W dot C R P F dot G O V dot in. ಹಾಗೂ ಅರ್ಜಿ ಸಲ್ಲಿಸುವ ಮೋಡು ಅದು ಆಫ್ಲೈನ್ ಮೋಡ್ ಆಗಿದೆ. ಆರಂಭಿಕ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಅಂದರೆ ಇವತ್ತು ತಾರೀಕು ಹತ್ತೊಂಬತ್ತು ತಾರೀಕಿದೆ. ಮೂವತ್ತನೇ ತಾರೀಕಿಂದ ಅರ್ಜಿಗಳು ಆರಂಭ ಆಗ್ತವೆ. ಕೊನೆಯ ದಿನಾಂಕ ಬಂದುಬಿಟ್ಟು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೊಂದು ಇದೆ. ಇನ್ನು ಅರ್ಹತಾ ವಿವರ ನೋಡಬೇಕಂದ್ರೆ ಅಭ್ಯರ್ಥಿಗಳು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಪದವಿ ಅಥವಾ ಮಾನ್ಯತೆ ಪಡೆದ ಮಂಡಳಿಯಿಂದ ಉತ್ತೀರ್ಣರಾಗಿರ್ಬೇಕು. ಅಂದರೆ ಡಿಗ್ರಿ ಪಾಸ್ ಅಂತವರು ಅಪ್ಲೈ ಮಾಡ್ಬೋದಾಗಿದೆ. ಇನ್ನು ವಯಸ್ಸಿನ ಮಿತಿ ನೋಡಬೇಕಂದ್ರೆ ಗರಿಷ್ಠ ವಯಸ್ಸು ಮೂವತ್ತೈದು ವರ್ಷ ಕೊಟ್ಟಿದ್ದಾರೆ. ಮೂವತ್ತೈದು ವರ್ಷದವರು ಅಪ್ಲೈ ಮಾಡ್ಬೋದಾಗಿದೆ. ಇನ್ನು ಸ್ಯಾಲ್ರಿ ಬಂದುಬಿಟ್ಟು, ಸಂಬಳ ಪ್ಯಾಕೇಜ್ ಬಂದುಬಿಟ್ಟು ಸುಮಾರು ಐವತ್ತಾರು ಸಾವಿರದ ಒಂದು ನೂರರಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ಇದೆ. ಆಯ್ಕೆ ವಿಧಾನ: ಭೌತಿಕ ಪ್ರಮಾಣಿತ ಪರೀಕ್ಷೆ, ದೈಹಿಕ ದಕ್ಷತೆ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆ, ದಾಖಲೆ ಡಿ ಎಂ ಎ ಹಾಗೂ ವೈದ್ಯಕೀಯ ಪರೀಕ್ಷೆಯನ್ನು ಪರಿಶೀಲಿಸಿ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗಿದೆ ಕೊಟ್ಟಿದ್ದಾರೆ. ಆಫ್ಲೈನ್ ಮೂಲಕವಾಗಿ ಅರ್ಜಿ ಸಲ್ಲಿಸುವ ಕ್ರಮಗಳು. ಫಸ್ಟ್ ಒನ್ ಬಂದ್ಬಿಟ್ಟು ನೀವು ಅಧಿಕೃತ ವೆಬ್ಸೈಟ್ಗೆ ಬಂದ್ಬಿಟ್ಟು W W C R P F dot G O dot ಇನ್ಗೆ login ಮಾಡಿ ಅಭ್ಯರ್ಥಿಗಳು ಆಫ್ಲೈನ್ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೋಬೇಕು. ಅದನ್ನು ಕೂಡ ವಿಡಿಯೋ ಕಡೆ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ಫಾರ್ಮ್ ಡೌನ್ಲೋಡ್ ಮಾಡ್ಕೋಬಹುದಾಗಿದೆ. ನಿಗದಿತ ಫಾರ್ಮದಲ್ಲಿ ಮಾತ್ರ ಸಲ್ಲಿಸಬೇಕಾಗುತ್ತೆ. ಡಾಕ್ಯುಮೆಂಟ್ಸನ್ನು ಎಲ್ಲ ಫಿಲ್ಅಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಕಳಿಸಬೇಕಾಗಿರ್ತದೆ. ಪೋಸ್ಟಲ್ ಅಡ್ರೆಸ್ ಬಂದ್ಬಿಟ್ಟು D I G group centre, C R P F, Rampur, ಜಿಲ್ಲೆ ರಾಂಪುರ್, U P two double four nine zero ಅಂತ ಕೊಟ್ಟಿದ್ದಾರೆ ಪಿನ್ಕೋಡ್ ನಂಬರು. ಈ ಅಡ್ರೆಸ್ಗೆ ನೀವು ಬೈ ಪೋಸ್ಟ್ ಮುಖಾಂತರ ಫಾರ್ಮೆಲ್ಲ ಫಿಲ್ಅಪ್ ಮಾಡಿ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೋದಾಗಿದೆ. ಪ್ರಮುಖ ಸೂಚನೆ ಬಂದ್ಬಿಟ್ಟು, ಅರ್ಜಿ ಸಲ್ಲಿಸುವ ಮೊದಲು ಅಭ್ಯರ್ಥಿಗಳು ಪರೀಕ್ಷೆಯ ಸೂಚನೆಯಲ್ಲಿ ನೀಡಿರುವ ಸೂಚನೆಗಳನ್ನು ಬಹಳ ಎಚ್ಚರಿಕೆಯಿಂದ ಸರಿಯಾಗಿ, ಅಂದರೆ ನೀವು ನೋಟಿಫಿಕೇಶನ್ ಕ್ಲಿಯರ್ ಆಗಿ ಒಂದ್ಸಾರಿ ನೋಡಿಕೊಂಡು ಅಪ್ಲೈ ಮಾಡಂತ ಕೊಟ್ಟಿದ್ದಾರೆ. ಕೇಂದ್ರೀಕರಿಸುವ ದಿನಾಂಕಗಳು ಬಂದ್ಬಿಟ್ಟು ಅರ್ಜಿ ಸಲ್ಲಿಸಿದ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಅಷ್ಟರೊಳಗಡೆ ನೀವು ಅಪ್ಲಿಕೇಶನ್ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೋದಾಗಿದೆ. ನೋಟಿಫಿಕೇಶನ್ ಲಿಂಕನ್ನು ಕೂಡ ವಿಡಿಯೋ ಕೆಳಗಡೆ ಲಿಂಕಲ್ಲಿರುತ್ತೆ, ಅಲ್ಲಿಂದ ಹೋಗಿ ನೋಡ್ಕೋಬೋದು. ಹಾಗೂ ಅಫಿಷಿಯಲ್ ವೆಬ್ಸೈಟ್ ಕೂಡ ಕೊಟ್ಟಿದ್ದೇನೆ, ಅಲ್ಲಿಂದ ಹೋಗಿ ನೀವು ಚೆಕ್ ಮಾಡ್ಕೊಂಡು ನೋಡ್ಕೋಬೋದು. ಇವಾಗ ನೋಟಿಫಿಕೇಶನ್ ನೋಡೋಣ ಶಾರ್ಟಾಗಿ. ಅಂದರೆ Central Reserve Police Force ಅಂತ ಕೊಟ್ಟಿದ್ದಾರೆ, ಸಿ ಆರ್ ಪಿ ಎಫ್. ಇದು ಡೇಟ್, ಓಪನಿಂಗ್ ಡೇಟ್ ಕೊಟ್ಟಿದ್ದಾರೆ ಇಲ್ಲಿ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದು ಅಂತ. ಕ್ಲೋಸಿಂಗ್ ಡೇಟು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೊಂದು ಇದೆ. ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ, the Central Reserve Police Force will be conduct an open examination ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, date of written examination to be notified. ಇಲ್ಲಿ ಅಂದರೆ ಎಕ್ಸಾಮನ್ನು ನೋಟಿಫಿಕೇಶನ್ ಮೂಲಕ ನಿಮಗೆ ತಿಳಿಸ್ತಾರೆ ಯಾವಾಗ ಅಂತ. ಇಲ್ಲಿ ಪೋಸ್ಟ್ ವೈಸ್ ಕೊಟ್ಟಿದ್ದಾರೆ ಹಾಗೂ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ, ಏಜ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಎ ಸಿ ಅಂತಿದೆ. ಜನರಲ್ಗೆ ಹದ್ ಹದಿಮೂರು ಪೋಸ್ಟ್ ಇವೆ, ಇ ಡಬ್ಲ್ಯೂ ಎಸ್ ಎರಡು ಪೋಸ್ಟು, ಒ ಬಿ ಸಿ ಅವರಿಗೆ ಆರು ಪೋಸ್ಟು, ಎಸ್ ಸಿ ಅವರಿಗೆ ಮೂರು ಪೋಸ್ಟು, ಎಸ್ ಟಿ ಅವರಿಗೆ ಒಂದು ಪೋಸ್ಟು, ಟೋಟಲ್ ಇಪ್ಪತ್ತೈದು ಪೋಸ್ಟ್ ಇವೆ. ಪೇ ಸ್ಕೇಲ್ ಬಂದ್ಬಿಟ್ಟು ಪೇ ಸ್ಕೇಲ್ ಬಂದ್ಬಿಟ್ಟು ಲೆವೆಲ್ ಟೆನ್ ಅಂತ ಕೊಟ್ಟಿದ್ದಾರೆ. ಐವತ್ತಾರು ಸಾವಿರ ಒಂದು ನೂರಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ಇದೆ. ಇಲ್ಲಿ ಬ್ಯಾಚುಲರ್ ಡಿಗ್ರಿ ಇನ್ ಸಿವಿಲ್ ಅಂತ ಕೊಟ್ಟಿದ್ದಾರೆ, ಇಂಜಿನಿಯರಿಂಗ್ ಫಾರ್ಮ್ ಕೊಟ್ಟಿದ್ದಾರೆ, ಏಜ್ ಕೂಡ ಕೊಟ್ಟಿದ್ದಾರೆ. ಇದು ಸುಮ್ ಇಪ್ಪತ್ತೈದು ಪೇಜ್ ಆಗುತ್ತೆ, ಸಾರಿ ಇಪ್ಪತ್ತೊಂಬತ್ತು ಪೇಜ್ ಇದೆ. ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ ಇದನ್ನು. ಇಲ್ಲಿ ಫಿಸಿಕಲ್ ಯಾವ ರೀತಿ ಬೇಕು ಅದನ್ನು ಕೊಟ್ಟಿದ್ದಾರೆ. ಆಮೇಲೆ ಎಕ್ಸಾಮಿನೇಷನ್ ಫೀಸ್ ಕೂಡ ಕೊಟ್ಟಿದ್ದಾರೆ, ನಾಲ್ಕುನೂರು ರೂಪಾಯಿ ಫೀಸ್ ಇದೆ. ಪೋಸ್ಟಲ್ ಆರ್ಡರ್ ಕೂಡ ಪೋಸ್ಟಲ್ ಆರ್ಡರ್ದು ಬ್ಯಾಂಕ್ ಡಿ ಡಿ ಮುಖಾಂತರ ನೀವು ಪೇ ಮಾಡ್ಬೋದಾಗಿದೆ. ಇನ್ನು ಯಾವ ರೀತಿ ಅಪ್ಲೈ ಮಾಡಬೇಕಂದ್ರೆ ಇಲ್ಲಿ ಅದು ಕೂಡ ಕೊಟ್ಟಿದ್ದಾರೆ.
ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ, D I G group centre C R P F Rampur district Rampur U P ಅಂತ ಆಗಲೇ ಹೇಳಿದ ರೀತಿ ಇದೆ. ಇದು ಸೇಮ್ ಇದೆ, ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಕೊಂಡು ಅಪ್ಲೈ ಮಾಡ್ಬೋದು. Late date for receipt of the applications ಇಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಒಂದು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಸುಮಾರು ಇಪ್ಪತ್ತೊಂಬತ್ತು ಪೇಜ್ ಇದೆ ಇದು. ಆಮೇಲೆ stage of examination details as per underscore ಇಲ್ಲಿ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅದನ್ನು ಕೊಟ್ಟಿದ್ದಾರೆ. Stage one, stage two, stage three, four, five ಅಂತ ಈ ರೀತಿ ಇರುತ್ತೆ. ಫಸ್ಟು ಫಿಸಿಕಲ್ ಟೆಸ್ಟ್ ಇರುತ್ತೆ, ಆಮೇಲೆ ರಿಟರ್ನ್ ಎಕ್ಸಾಮಿನೇಷನು, ಡಾಕ್ಯುಮೆಂಟ್ ಇರುತ್ತೆ, ಆಮೇಲೆ ರಿವ್ಯೂ ಮೆಡಿಕಲ್ ಎಕ್ಸಾಮು, ಆಮೇಲೆ ಇಂಟರ್ವ್ಯೂ ಇರುತ್ತೆ. ಇವು ಐದು ಸ್ಟೆಪ್ ಆದಮೇಲೆ ಜಾಯ್ನಿಂಗ್ ಕೊಡ್ತಾರೆ, ಓಕೆನಾ. ಕೆಲವು ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಕೋಬೋದು ಅದನ್ನು. ಇಲ್ಲಿ ಫಿಸಿಕಲ್ ಅನ್ನು ಕೊಟ್ಟಿದ್ದಾರೆ ಯಾವ ರೀತಿ ಇರುತ್ತೆ ಅಂತ. ಹಂಡ್ರೆಡ್ ಮೀಟರ್ ರೇಸ್ ಇರುತ್ತೆ, ಹದಿನಾರು ಸೆಕೆಂಡ್ ಇನ್ನು ಹದಿನಾರು ಸೆಕೆಂಡ್ ಕೊಟ್ಟಿದ್ದಾರೆ. ಇದು ಮೇಲು ಫಿಮೇಲ್ ಕೊಟ್ಟಿದ್ದಾರೆ, ಎರಡು ಇಬ್ಬರು ಅಪ್ಲೈ ಮಾಡ್ಬೋದಾಗಿದೆ, ಮೇಲ್ ಫಿಮೇಲ್ ಇದ್ದವರು, ಸಾರಿ ಮೇಲ್ ಫಿಮೇಲ್ ಎರಡು ಎರಡು ಜನ ಅಪ್ಲೈ ಮಾಡ್ಬೋದಾಗಿದೆ. ಆಮೇಲೆ ಎಂಟುನೂರು ಮೀಟರ್ ರೇಸ್ ಇದೆ, ಮೂರು ನಿಮಿಷ ನಲವತ್ತೈದು ಸೆಕೆಂಡ್ ಇದೆ ಮೇಲ್ಗೆ. ಆಮೇಲೆ long jump three point five meters ಕೊಟ್ಟಿದ್ದಾರೆ, ಮೂರು chance. Shot put four point five meters ಕೊಟ್ಟಿದ್ದಾರೆ. ಅದೇ ರೀತಿ ಫಿಮೇಲ್ಗೂ ಕೂಡ ಕೊಟ್ಟಿದ್ದಾರೆ. ಇವಾಗ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಇದೆ ನೋಡೋಣ. ಇಲ್ಲ ಫ್ರೆಂಡ್ಸ್, ಇದು ಅಪ್ಲಿಕೇಶನ್ ಫಾರ್ಮ್ ಇದೆ. Application for the post of assistant commandant civil engineering in C R P F ಅಂತ ಕೊಟ್ಟಿದ್ದಾರೆ. ಇದು ಫಾರ್ಮ್ ಡೌನ್ಲೋಡ್ ಮಾಡಿಕೊಂಡು ಫಾರ್ಮ್ ಎಲ್ಲ ಫಿಲ್ಅಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ನೀವು ಆಗಲೇ ಹೇಳಿದ ಅಡ್ರೆಸ್ಗೆ ಕಳಿಸ್ಬೇಕಾಗಿರುತ್ತದೆ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ಫಿಲ್ಅಪ್ ಮಾಡಿ ಕಳಿಸ್ಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂದರೆ ಯಾವುದೇ ರೀತಿ ಹೊಸ ಉದ್ಯೋಗ ಅಥವಾ ಸಿ ಎಸ್ ಸಿ ಮಾಹಿತಿಗೆ ನಿಮಗೆ ಈಸಿಯಾಗಿ ದೊರೆಯುತ್ತದೆ. ಹಾಗೂ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.